ಕೋಟಿಗಟ್ಟಲೆ ಸರ್ಕಾರಿ ಹಣ ಲಪಟಾಯಿಸಿದ ಎಲ್ಲೇ ಮಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಧಿಕಾರಿಗಳು.
ಮಣ್ಣು ಹಾಕಿ ಇಷ್ಟಕ್ಕೆ ನಿಲ್ಲಿಸ್ಬಿಟ್ರು. ಮತ್ತೆ ಇದನ್ನು ಮತ್ತೆ ಮುಂದುವರಿಸಿಲ್ಲ. ನಾವು ಕೇಳಕ್ಕೆ ಹೋದ್ರೆ ನಮ್ಮ ಮೇಲೆ ಗಲಾಟೆ ಮಾಡ್ತಿದ್ದಾರೆ. PDO ಮತ್ತು ಮೆಂಬರ್ಗಳು, ಅವರ ಚೇಳಗಳೆಲ್ಲ ನಮ್ಮ ಮೇಲೆ ಗಲಾಟೆ ಮಾಡಕ್ಕೆ ಬರ್ತಿದ್ದಾರೆ. ಚೇರ್ಮನ್ಗಳು ಅವೆಲ್ಲ ಸೇರ್ಕೊಂಡು ನಮ್ಗೆ ಗಲಾಟೆ ಮಾಡ್ತಾಯಿದ್ದಾರೆ ಸರ್.
ನ್ಯಾಯಕ್ಕಾಗಿ ಕರುನಾಡು ಟಿವಿಗೆ ಗ್ರಾಮಸ್ಥರ ಮನವಿ.
ಆಮೇಲೆ ಇಲ್ಲಿ ದೌರ್ಜನ್ಯ ಜಾಸ್ತಿ. ಒಬ್ರಿಗೊಬ್ರಿಗೆ ಜನಗಳಿಗೆ ಈ ರೀತಿ ಪಂಚಾಯತಿಯಿಂದ ಕೆಲಸ ಬಂದಿದೆ ಅಂತ ಮಾಹಿತಿನೇ ಕೊಡಲ್ಲ. ಸುಮ್ಮನೆ ಒಳೊಳಗೆ ಬಿಲ್ ಮಾಡ್ಕೋತಾರೆ, ಮತ್ತೆ JCB ಬಿಟ್ಟು ಕೆಲಸ ಮಾಡ್ಕೊಳ್ತಾರೆ. ಏನಕ್ಕೆ ಮಾಡ್ತಿದ್ದಾರೆ, ಯಾವ ರೀತಿ ಮಾಡ್ತಾರೆ, ಏನು ಮಾಹಿತಿ ಕೊಡಲ್ಲ ಅವರು. ಗೊತ್ತಿಲ್ಲ, ಬಿಲ್ ಆಗಿರೋದು ಜನಗಳಿಗೆ ಗೊತ್ತಾಗಲ್ಲ. ಆ ರೀತಿ ದುರುಪಯೋಗ ಪಡಿಸ್ಕೊಂಡು ಇಲ್ಲಿ ಕೆಲಸಗಳು ಮಾಡಿಸ್ಕೊಂಡು ದುಡ್ಡು ಬೇಜಾನು, ನಮ್ಮ ಸಾರ್ವಜನಿಕ ದುಡ್ಡು ಬೇಜಾನು ಇದು ಆ ಎಳ್ಳೆಮಾಳ ಪಂಚಾಯತಿಯಿಂದ ತುಂಬ ದುಡ್ಡು ವ್ಯರ್ಥ ಮಾಡಿ ಎಲ್ಲ ದುಡ್ಡುಗಳು ತಿನ್ಕೊಂಡಿದ್ದಾರೆ.
ನ್ಯಾಯದ ಪರವಾಗಿ ಕರುನಾಡಿನ ಹೋರಾಟ.
JCBಲಿ ಕೆಲಸ ಮಾಡಿಸಿದ್ರು ಕೂಡ ಯಾವುದೇ ರೀತಿ ಅಂತ ಶಿಸ್ತಲ್ಲಿ ಯಾವುದೂ ಕೆಲಸ ಮಾಡಿಸಿಲ್ಲ. ಎಲ್ಲ ಕಳಪೆ ಕೆಲಸ ಮಾಡಿಸಿರೋದು ಆಲ್ಮೋಸ್ಟು.
ಅಲ್ಲಿ
ನಿಮ್ಮ ಮುಂದೆ ಸೋಷಿಯಲ್ ಜಸ್ಟಿಸ್ ಕಾರ್ಯಕ್ರಮದ ಮೂಲಕ
ತುಂಬ ಕೆಲಸಗಳು ಕೆಲಸ ಮಾಡ್ದೇನೆ ಬಿಲ್ ಮಾಡ್ಕೊಂಡಿದ್ದಾರೆ. 2,500, 3,000, 10,000 ಒಳಗಡೆ ಎಲ್ಲ ಪ್ರತಿಯೊಂದು ಕೆಲಸಗಳನ್ನು ಅದು ಖರ್ಚಾಗಿರೋ ತಗೊಂಡಿರೋ ದುಡ್ಡು 2 ಲಕ್ಷ, 3 ಲಕ್ಷ, 3.5 ಲಕ್ಷ, 7 ಲಕ್ಷ ಈ ರೀತಿ ತಗೊಂಡಿದ್ದಾರೆ.
ತಪ್ಪದೆ ವೀಕ್ಷಿಸಿ.